ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಇವತ್ತಿನ ವ್ಲಾಗ್ ವಿಶೇಷತೆ ಏನಪ್ಪ ಅಂತಂದರೆ, ನಾನು ಬ್ರೆಸ್ಟ್ ಫೀಡಿಂಗ್ನ ಸ್ಟಾಪ್ ಮಾಡಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲೇ ನಾನು ಹೇಳಿದೆ ಸ್ಟಾಪ್ ಮಾಡಿದ್ದೀನಿ ಅಂತ. ಹೇಗೆ, ಏನು, ಎತ್ತ ಅಂತ ಎಲ್ಲ ನಾನು ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಬನ್ನಿ, ವ್ಲಾಗ್ ಶುರು ಮಾಡೋಣ.
ಲಾಲ ಬೇಕಾ? ಹಾಂ Punarva, ಲಾಲ ಬೇಕಾ? ಏ ಬಂಗಾರ, ಇಲ್ಲಿ ನೋಡ, ಇಲ್ಲಿ ಲಾಲ ಬೇಕಾ? ಹ್ಞೂ, ಆಯಿಯಾಗಿದೆಯಾ ಲಾಲಾಗೆ? ಚೆನ್ನಾಗಿಲ್ವಾ? ಲಾಲ ಕುಡಿತ್ಯಾ? ನೋಡಲ್ಲಿ ವ್ಯಾ ಅಂತೆ. ವ್ಯಾ. ಲಾಲ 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 ಹೆಂಗಿದೆ ಲಾಲ? ವ್ಯಾ ಆಗ್ಬಿಟ್ಟಿದ್ಯಾ? ಯಾಯ ಆಗಿದೆ ಅಲ್ಲ? ಹಾಂ, ಅಮ್ಯ ಅಂದರೆ ಕೂಕು ಬೇಕಾ?
ಸೊ ಸ್ಟಾರ್ಟಿಂಗಿಂದ ನಾನು ಹೇಳ್ತೀನಿ ಹೇಗಿತ್ತು ನನ್ನ ಒಂದು Breast feeding journey ಅಂತ. ಪಾಪುಗೆ ಆ್ಯಕ್ಚುಲಿ ಸ್ಟಾರ್ಟಿಂಗ್ 3 ಡೇಸ್ ಅವನಿಗೆ ಬ್ರೆಸ್ಟ್ ಫೀಡಿಂಗೇ ಇರಲಿಲ್ಲ, ಫಾರ್ಮುಲಾ ಮಿಲ್ಕೆ ಅವನಿಗೆ ಕೊಡ್ತಾ ಇದ್ದಿದ್ದು. ಆಮೇಲಿಂದ 3 ಡೇಸ್ ಆದಮೇಲೆ ಸ್ವಲ್ಪ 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 ಬ್ರೆಸ್ಟ್ ಫೀಡ್ ಮಾಡೋದಕ್ಕೆ ಶುರು ಮಾಡಿದೆ. ಆಮೇಲೆ ಹಾಸ್ಪಿಟ್ಲಲ್ಲೆಲ್ಲ ಆಲ್ಮೋಸ್ಟ್ ಅವನಿಗೆ ಫಾರ್ಮುಲಾ ಮಿಲ್ಕೆ ಕೊಡ್ತಾ ಇದ್ದಿದ್ದು. ಕಂಪ್ಲೀಟ್ ಮನೆಗೆ ಬಂದಮೇಲೆ ಕಂಪ್ಲೀಟ್ ಅವನಿಗೆ 1 ವೀಕ್ ಇದ್ವಿ ಹಾಸ್ಪಿಟ್ಲಲ್ಲಿ ನಾವು. ಮನೆಗೆ ಬಂದ ಮೇಲೆ ಕಂಪ್ಲೀಟ್ ಫಾರ್ಮುಲಾ ಮಿಲ್ಕ್ನ ಸ್ಟಾಪ್ ಮಾಡಿ ಬ್ರೆಸ್ಟ್ ಫೀಡ್ ಮಾಡೋದಕ್ಕೆ ಶುರು ಮಾಡಿದೆ ನಾನು. ಸೊ ಸ್ಟಾರ್ಟಿಂಗೆಲ್ಲ ಏನೂ ಅನಿಸಲ್ಲ, ಚೆನ್ನಾಗಿರುತ್ತೆ ಒಂಥರ. ಹೋಗ್ತಾ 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 ನಿಜವಾಗ್ಲೂ ಅದೊಂಥರ ಬೇಜಾರಾಗ್ಬಿಡುತ್ತೆ, ಟು ಬಿ ಫ್ರ್ಯಾಂಕ್ ಹೇಳ್ತೀನಿ. ಹೆಣ್ಮಕ್ಳಿಗೆ ಅದು ಒಂಥರ ಟಾಸ್ಕೆ ಆ್ಯಕ್ಚುಲಿ. Breast feeding ಅನ್ನೋದು ಒಂಥರ ಟಾಸ್ಕ್ ಅಂತಲೇ ನನಗೆ ಅನಿಸುತ್ತೆ. ಆಮೇಲೆ ಅವ್ನು ಚೆನ್ನಾಗೇ ಫೀಡಿಂಗ್ ಎಲ್ಲ ತೊಗೊತಾ ಇದ್ದ. ಅವನಿಗೆ ಇಮಿಡಿಯೇಟ್ಲಿ ಸಡನ್ನಾಗಿ ಏನಾಯಿತು ಅಂತಂದರೆ, ಅವನು 4 ಮಂತ್ ಬೇಬಿ ಇದ್ದಾಗ ಯಾಕೆ ಏನು ಅಂತ ಗೊತ್ತಿಲ್ಲ, ನನ್ನ ಪೋಸ್ಟ್ಮಾರ್ಟಮ್ ಜರ್ನಿದು ವ್ಲಾಗಲ್ಲೂ ನಾನು ಅದನ್ನು ಹೇಳ್ಕೊಂಡಿದ್ದೀನಿ, ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ, ನೋಡಿದರೆ ಗೊತ್ತಿರುತ್ತೆ. ಏನಾಯಿತು ಏನೋ ಗೊತ್ತಿಲ್ಲ, ಸಡನ್ನಾಗಿ ಅವನು ಬ್ರೆಸ್ಟ್ ಫೀಡ್ನ ಸ್ಟಾಪ್ ಮಾಡಿಬಿಟ್ಟ. ಕುಡಿತಾನೆ ಇರಲಿಲ್ಲ. ನೈಟ್ ಟೈಮ್ ಮಾತ್ರ ತೊಗೊತಿದ್ದ, ಡೇ ಟೈಮ್ ಮಾತ್ರ ಎಷ್ಟು ಫೋರ್ಸ್ ಮಾಡಿ ಕೊಟ್ಟರು ಬ್ರೆಸ್ಟ್ ಫೀಡ್ ಅವನು ಮಾಡ್ತಾ ಇರಲಿಲ್ಲ. ಆವಾಗಿಂದ ನಾನು ಅವನಿಗೆ ಫಾರ್ಮುಲಾ ಮಿಲ್ಕ್ನ ಅಭ್ಯಾಸ ಮಾಡಲೇಬೇಕಾಯಿತು. ಸೊ ಅವ್ನು ಊಟ ತಿಂಡಿ ಎಲ್ಲ 6 ಮಂತ್ ಆದಮೇಲೆ ಊಟ ತಿಂಡಿ ಎಲ್ಲ ಚೆನ್ನಾಗೇ ಮಾಡ್ತಿದ್ದ, ಅಷ್ಟೊಂದು ಏನು ತೊಂದರೆ ಕೊಡಲಿಲ್ಲ ನನಗೆ, ಚೆನ್ನಾಗಿ ಮಾಡ್ಕೊತಾ ಇದ್ದ. ಹಾಗಾಗಿ ಸ್ವಲ್ಪ ಫಾರ್ಮುಲಾ ಮಿಲ್ಕ್ ಕೊಡೋದು, ಸ್ವಲ್ಪ ಬ್ರೆಸ್ಟ್ ಮಿಲ್ಕ್ ಕೊಡೋದು, ಈ ಥರ ಹೆಂಗೋ ಬ್ಯಾಲೆನ್ಸ್ ಮಾಡಿಕೊಂಡು ಬಂದೆ. ಸೊ ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ, 2 ಇಯರ್ಸ್ವರೆಗೂ ಬ್ರೆಸ್ಟ್ ಫೀಡ್ ಮಾಡೋಣ ಅಂತ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ ಹಂಗೆ ಅಂದ್ಕೊಂಡಿದ್ದಿದ್ದು. ನೋಡ್ತೀನಿ ಅವನು ಇವಾಗ ಕೆಲವು ಮಕ್ಕಳು ಊಟ ತಿಂಡಿ ತುಂಬಾ ಊಟ ತಿಂಡಿಗೆ ಇದು ಮಾಡ್ತಾರೆ. ಸೊ ಇವನು ಅದೇ ಥರ ಮಾಡಿದ್ರೆ ಊಟ ತಿಂಡಿ ಸರಿಯಾಗಿ ಮಾಡ್ತಿಲ್ಲ, ಈ ಥರ ಏನಾದರೂ ಪ್ರಾಬ್ಲಮ್ ಕೊಟ್ಟರೆ ಒಂದು 2 ಇಯರ್ಸ್ವರೆಗೂ ಬ್ರೆಸ್ಟ್ ಫೀಡ್ ಮಾಡೋಣ, ಕಳ್ಕೊಳ್ಳೋದೇನಿದೆ ನಾವು ಅಲ್ವಾ ಅಂತ ಅಂದ್ಕೊಂಡಿದ್ದೆ ನಾನು ಮಾಡೋಣ ಅಂತ. ಬಟ್ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ಕೊತಿದ್ದ. ಹಾಗಾಗಿ ಸಾಕು, ಏನಕ್ಕೆ ಸ್ಟಾಪ್ ಮಾಡೋಣ ಅಂತ ಅನ್ನಿಸ್ತು. ಅವನು ಹೊರಗಡೆ ಹೋದರೆ ಎಲ್ಲ ಅಷ್ಟೊಂದೇನು ಬ್ರೆಸ್ಟ್ ಫೀಡ್ ಅವ್ನು ಕೇಳ್ತಾ ಇರಲಿಲ್ಲ, ಮನೇಲಿದ್ದರೆ ಮಾತ್ರ ಕೇಳ್ತಿದ್ದ. ಅದು ಯಾವಾಗಿದ ಅಂದರೆ ಈಗ 2 ಮಂತ್ಸಿಂದ ಸಿಕ್ಕಾಪಟ್ಟೆ ಎಲ್ಲಂದರೆ ಅಲ್ಲಿ ಎಲ್ಲಿ ಅವ್ನು ಬಂದು ನನ್ನ ತೊಡೆ ಮೇಲೆ ಕೂತ್ಕೊಂತು ಅಂದರೆ ಅವ್ನು ನೆನ್ಪು ಮಾಡ್ಕೊತಿದ್ದ, ಲಾಲ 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 ಅಂದ್ಕೊಂಡು ಕೊಡೋವರೆಗೂ ಬಿಡ್ತಾನೆ ಇರಲಿಲ್ಲ. ಅದಕ್ಕೂ ಮುಂಚೆ ಎಲ್ಲ ಫೋರ್ಸ್ ಮಾಡಿ ಅವನ್ನ ಯಾವತ್ತೂ ನನ್ನ ಹತ್ರ ಅವ್ನು ಕೇಳೇ ಇಲ್ಲ, ಆಯಿತಾ. ನಾನೇ ಟೈಮ್ ನೋಡಿ ನೋಡಿ, ಅಯ್ಯೋ ಸುಮಾರು ಹೊತ್ತಾಯಿತು, ಫೀಡ್ ತೊಗೊಂಡಿಲ್ಲ ಇವನು, ತೊಗೊಂಡಿಲ್ವಲ್ಲ ಇವನು, ಹೊಟ್ಟೆ ಹಸ್ವಾಗುತ್ತೇನೋ ಹೊಟ್ಟೆ ಹಸ್ವಾಗುತ್ತೇನೋ ಅಂತ ನಾನೇ ಕರೆದು ಕರೆದು ಫೋರ್ಸ್ಫುಲ್ಲಿ ಅವನಿಗೆ ಫೀಡ್ ಮಾಡಿಸ್ತಿದ್ದೆ. ಆ ಥರ ಇದ್ದಿದ್ದು ಇವನು ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ. ಬಟ್ ಇವಾಗ ಇವಾಗ ಏನೋ ಗೊತ್ತಿಲ್ಲ, 2 ತಿಂಗಳಿಂದ ಮಾತ್ರ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ದ. ಎಷ್ಟೊತ್ತಲ್ಲೂ 10 ನಿಮಿಷಕ್ಕೋ ಅಥವಾ ಅರ್ಧ ಗಂಟೆಗೆ ಒಂದ್ಸಲ ಆದರೂ ಆಯಿತು, ಈ ಥರ ಲಾಲ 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 ಅಂತ ಅಂದ್ಕೊಂಡು ಬಂದು ಬಂದು ಕೂತ್ಬಿಡೋನು ತೊಡೆ ಮೇಲೆ. ಸೊ ಅದೇನಕ್ಕೆ ಅಂತಂದರೆ I am not sure, ನಾನೆಲ್ಲೋ ಕೇಳಿದ್ದು. ಸೊ ಕೊನೆ ಕೊನೆಯಲ್ಲಿ ಹೋಗ್ತಾ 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 ಏನಾಗುತ್ತೆ, ಬ್ರೆಸ್ಟ್ ಮಿಲ್ಕು ಸ್ವೀಟ್ ಆಗ್ತಾ ಬರುತ್ತಂತೆ. ಆ ರೀಸನ್ಗೋಸ್ಕರ ಮಕ್ಕಳು ಬರ್ತಾ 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 ಜಾಸ್ತಿ ಫೀಡ್ ಬೇಕು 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 ಅಂತ ಕೇಳ್ತಾವಂತೆ. ನನಗೆ ಗೊತ್ತಿಲ್ಲ, ನಾನು ಯಾರೋ ಹೇಳಿದ್ದು, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಷ್ಟೇ. ಅದು ನಿಜ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ನಾನು ಮುಂಚೆ ಎಲ್ಲ ಅವನು ಫೀಡಿಂಗ್ ಬೇಕು ಅಂತ ಕೇಳ್ತಾನೆ ಇರಲಿಲ್ಲ, ಫೋರ್ಸ್ಫುಲಿ ನಾನು ಕೊಟ್ಟರೆ ತೊಗೊತಿದ್ದ, ಇಲ್ಲ ಅಂದರೆ ಇಲ್ಲ. ಹಾಗಾಗಿ ಇತ್ತೀಚೆಗೆ 2 ಮಂತ್ಸಿಂದ ಈ ಥರ ಪದೇ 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 ಕೇಳ್ತಿದ್ದಾನೆ ಅಂತಂದರೆ ಮೋಸ್ಟ್ಲಿ ಯಾಕಂದರೆ ಮಕ್ಕಳಿಗೆ ಸ್ವೀಟ್ಸ್ ಅಂದರೆ ಇಷ್ಟ ಆಗುತ್ತಲ್ವ, ಮೋಸ್ಟ್ಲಿ ಸ್ವೀಟ್ ಇರ್ಬೋದೇನೋ, ಅದಕ್ಕೆ ಈ ಥರ ಪದೇ ಪದೇ ಕೇಳ್ತಿದ್ದಾನೆ ಅಂತ ನನಗೂ ಕೂಡ ಅನ್ನಿಸ್ತು. ಸೊ ನನಗೇನು ಈಗ ಸಡನ್ನಾಗಿ ಅವನಿಗೆ ಬ್ರೆಸ್ಟ್ ಫೀಡ್ನ ಸ್ಟಾಪ್ ಮಾಡಬೇಕು ಅನ್ನೋ ಐಡಿಯಾ ಏನೂ ಇರಲೇ ಇಲ್ಲ ನನಗೆ, ಆಯಿತಾ. ಆಮೇಲೆ ಅಂದ್ಕೊಂಡೆ 2 ವರ್ಷ ಅಂತ ಫಸ್ಟ್ ಅಂದ್ಕೊಂಡೆ, ಆಮೇಲಿಂದ 1.5 ವರ್ಷಕ್ಕೆ ಸ್ಟಾಪ್ ಮಾಡೋಣ ಸಾಕು, ಊಟ ತಿಂಡಿಯೆಲ್ಲ ಚೆನ್ನಾಗಿ ಮಾಡ್ಕೋತಿದ್ದಾನಲ್ಲ ಅಂತ ಅಂದ್ಕೊಂಡೆ. ಬಟ್ ಈಚೀಚೆಗೆ ಏನಾಯಿತು ಅಂದರೆ, ಇವನು ನೈಟ್ ಟೈಮ್ ಎನಿ ಟೈಮ್ ಯಾವಾಗ್ಲೂ ಫೀಡ್ ಬೇಕು ಬೇಕು ಬೇಕು, ನಿದ್ದೆಗಣ್ಣಲ್ಲೂ ಯಾವಾಗಲೂ ಬೇಕು ಬೇಕು ಅಂತಲೇ ಇದು ಮಾಡ್ತಿದ್ದ. ಎಚ್ಚರ ಆದರೆ ಸಾಕು ಬೇಕು, ಇಲ್ಲ ಅಂದರೆ ಕೊಡಲಿಲ್ಲ ಅಂತಂದರೆ ಏನೇ ಆದರೂ ಮಲ್ಕೊತಿರ್ಲಿಲ್ಲ, ಕೊಟ್ಟರೆ ಮಾತ್ರ ಮಲ್ಕೊತಿದ್ದ, ಬಾಯಲ್ಲಿ ಇಟ್ಕೊ ಹಂಗೆ ಮಲಗ್ಬಿಡ್ತಿದ್ದ. ಆ ಟೈಮಲ್ಲಿ ಏನು ಮಾಡೋನು, ಬೈ ಮಿಸ್ಟೇಕ್ ಆಗಿ ಇವಾಗ ಹಲ್ಲೆಲ್ಲ ಚೆನ್ನಾಗಿ ಬಂದ್ಬಿಟ್ಟಿದೆಯಲ್ಲ, ಕಚ್ಚಿ ಇಟ್ಕೊಂಬಿಡೋನು. ಅದು ಗೊತ್ತಿರುತ್ತೆ ಅಮ್ಮಂದ್ರಿಗೆ ಅದ್ರ ನೋವೇನು ಅಂತ. ಸೊ ಆ ಥರ ಆಗ್ತಾಯಿತ್ತು. ಸೊ ಆವಾಗ ಅನ್ನಿಸ್ತು ನನಗೆ, ಇಲ್ಲ ಸ್ಟಾಪ್ ಮಾಡಿಬಿಡೋಣ ಸಾಕು, 1.5 ವರ್ಷಕ್ಕೆ ಇವಾಗಲೇ ಸ್ಟಾಪ್ ಮಾಡಿಬಿಡೋಣ ಅಂತಲೇ ಅನ್ನಿಸ್ತಿತ್ತು. ಮತ್ತು ಬೆಳಗ್ಗೆ ಆದರೆ ಪಾಪ ಬಿಡು, ಯಾಕೆ ಕುಡಿಲಿ ಬಿಡು ಅಂತ ಅನ್ಸೋದು, ಮತ್ತು ಆ ಥರ ಪೇಯ್ನ್ ಆದಾಗ ಬೇಡ ಸ್ಟಾಪ್ ಮಾಡಬೇಕು ಅಂತ ಅನ್ಸೋದು. ಈ ಥರ ಬಿಡಿಸೋದ ಬೇಡವಾ ಬಿಡಿಸೋದ ಬೇಡವಾ, ಈ ಥರ ಎರಡೆರಡು ಮನಸ್ಸಲ್ಲೇ ಒದ್ದಾಡ್ತಿದ್ದೆ ನಾನು. ಆಮೇಲೆ ಏನಾಯಿತು, ಇನ್ನೊಂದು ಪ್ರಾಬ್ಲಮ್ ಏನಾಗ್ತಿತ್ತು ಅಂತಂದರೆ, ಇವನು ಬ್ರೆಸ್ಟ್ ಫೀಡ್ ತೊಗೊಳೋದಕ್ಕೋಸ್ಕರ ನೈಟ್ ಟೈಮ್ ಸರಿಗೆ ನಿದ್ದೆ ಮಾಡ್ತಿರ್ಲಿಲ್ಲ. ನನಗೂ ನಿದ್ದೆ ಕೊಡ್ತಾ ಇರಲಿಲ್ಲ, ಅವನು ನಿದ್ದೆ ಮಾಡ್ತಿರ್ಲಿಲ್ಲ. ನನಗೆ ನಿದ್ದೆ ಕೊಡ್ತಾ ಇರಲಿಲ್ಲ ಅನ್ನೋದಕ್ಕೆ ಹೆಚ್ಚಾಗಿ ಅವನು ಸರಿಯಾಗಿ ನಿದ್ದೆನೇ ತೊಗೊತಾ ಇರಲಿಲ್ಲ. ಹಂಗಾಗಿ ಏನು ಮಾಡೋನು, ಬೆಳಗಿನ ಜಾವ ಚೆನ್ನಾಗಿ ನಿದ್ದೆ ಮಾಡ್ಕೊಬಿಡೋನು. ಬೆಳಿಗ್ಗೆ 9 ಗಂಟೆ 9:30 ತನಕನೂ ಮಲಗ್ಬಿಡೋನು. ನೈಟ್ ಸರಿ ನಿದ್ದೆ ಮಾಡ್ಕೊತಿರ್ಲಿಲ್ವಲ್ಲ, ಹಂಗಾಗಿ ಮಾರ್ನಿಂಗ್ ಎದ್ದೇಳೋದು ತುಂಬ ಲೇಟ್ ಮಾಡ್ತಿದ್ದ. 9 ಗಂಟೆ ಆದರೂ ಆಯಿತು, 9:30 ಆದರೂ ಆಯಿತು, ಈ ಥರ ಮಾಡೋಕ್ಕೆ ಶುರು ಮಾಡ್ದ. ಸೊ ನನಗೇನಾಯಿತು, ಇವನ ಜೊತೆ ಮಲಗಿ ಮಲಗಿ ಇವಾಗ ಬೇಗ ಎದ್ದೇಳಬೇಕು ಅಂದರೆ ನನಗೆ ಕಷ್ಟ ಆಗ್ತಿದೆ. ಯಾಕಂದರೆ ನನಗೂ ನೈಟ್ ನಿದ್ದೆ ಇರ್ತಿರ್ಲಿಲ್ವ, ನನಗೂ ಬೆಳಿಗ್ಗೆ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತಿತ್ತು. ನಾನು ಅವನ ಜೊತೆ ಮಲ್ಕೊಂಡ್ಬಿಡ್ತಿದ್ದೆ. ಬೆಳಿಗ್ಗೆ ಎದ್ದೇಳಕ್ಕೆ, ಈಗ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದ್ರೇ ಕಷ್ಟ ಆಗ್ಬಿಟ್ಟಿದೆ ಇವಾಗ ನನಗೆ ಅವನ ಜೊತೆ ಮಲ್ಕೊಂಡು ಮಲ್ಕೊಂಡು. ಸೊ ಇದೆಲ್ಲ ಯೋಚನೆ ಮಾಡಿ ಸ್ಟಾಪ್ ಮಾಡೋಣ, ಊರಿಗೆ ಬಂದಮೇಲೆ ಸ್ಟಾಪ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಸರಿ ಆಯಿತು, ಇವತ್ತಿಗೆ ನಾನು ಫೀಡಿಂಗ್ನ ಸ್ಟಾಪ್ ಮಾಡಿ ಇದು 4ನೇ ದಿನ ಆಯಿತಾ. ಇದು ನಾನು ಈ ವಿಡಿಯೋನ ಮಾಡ್ತಾ ಇರೋದು ಮಂಗಳವಾರ, ಇವತ್ತು ಮಂಗಳವಾರ. ಇವತ್ತಿಗೆ 4 ಡೇಸ್ ಆಯಿತು. ಶನಿವಾರ ನಾನು ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ಟಾಪ್ ಮಾಡಬೇಕು ಅನ್ನೋ ಪ್ಲ್ಯಾನು ಕೂಡ ಇರಲಿಲ್ಲ. ದೋಸೆ ಹಾಕ್ತಾ ಕೂತಿದ್ದೆ. ಸಡನ್ನಾಗಿ ಅನ್ನಿಸ್ತು ನನಗೆ, ನೋಡೋಣ ಒಂದು ಟ್ರೈ ಮಾಡಿಬಿಡೋಣ, ಬಿಟ್ಟರೆ ಬಿಡಲಿ ಬಿಡ್ದಿದ್ರಿಲ್ಲ ಅಂತ ಅನ್ನಿಸ್ತು. ಸೊ ದೋಸೆ ಹಾಕ್ತಾ ಕೂತಿದ್ನಲ್ಲ, ದೋಸೆ ಹಿಟ್ಟನ್ನು ಹಚ್ಬಿಡೋಣ, ನೋಡೋಣ ಏನು ಮಾಡ್ತಾನೆ ಅಂತ ಅಂದ್ಕೊಂಡು ಹಚ್ಚಿ ಬಿಟ್ಬಿಟ್ಟೆ. ಸರಿ, ಇನ್ನೇನು ಮಲಗಿಸ್ಬೇಕಿತ್ತು. ಮಲಗಿಸೋವಾಗ ಸ್ನಾನ ಮಾಡಿಸಿ ಮಲಗಿಸೋ ಟೈಮಲ್ಲಿ ಒಂದ್ಸಲ ಕೇಳ್ತಾನೆ ಅವನು. ಆವಾಗ ಕೇಳ್ದ, ತೋರಿಸ್ದೆ. ಅವನಿಗದು ಇಷ್ಟ ಆಗಲಿಲ್ಲ. ಮುಖ ಎಲ್ಲ ಅನ್ನೋ ಥರ, ಅಸಹ್ಯ ಅನ್ನೋ ಥರ ಮುಖ ಎಲ್ಲ ಮಾಡ್ಕೊಂಬಿಟ್ಟ. ಅವನೇ ಬೇಡ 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 ಅಂತಂದ್ಬಿಟ್ಟು ಹಿಂದೆ ಹೊರ್ಟೋದ. ಆಮೇಲೆ ಮತ್ತೆ ಬೇಕು ಬೇಕಂತ ನೋಡೋಣ ಏನು ಮಾಡ್ತಾನೆ, ತಗೋತಾನ ತಗೊಳಲ್ವಾ ಅಂತ ಮತ್ತೆ ಕರೆದ್ರೆ ಬೇಡ ಬೇಡ ಅಂತ ನನ್ನ ಹತ್ರಕ್ಕೆ ಬರ್ತಿರ್ಲಿಲ್ಲ. ಹಿಂಗೆ ತಳ್ಳೋ, ನನ್ನೇ ತಳ್ಳೋಕೆ ಶುರು ಮಾಡ್ದ. ಆವಾಗ ಅಂದ್ಕೊಂಡು ನನಗೆ ಖುಷಿಯಾಗೋಯ್ತು, ಇದೇನಪ್ಪ ಇಷ್ಟು ಸಡನ್ನಾಗಿ ಬಿಟ್ಬಿಟ್ಟ ಇವನು, ಆ ಥರ ಎನಿ ಟೈಮ್ ಬ್ರೆಸ್ಟ್ ಫೀಡ್ ಬೇಕು ಬೇಕು ಅಂತ ಕೇಳ್ತಿದ್ದವನು ಇಷ್ಟು ಸಡನ್ನಾಗಿ ಹೆಂಗೆ ಬಿಟ್ಟ ಅಂತ ನನಗೆ ಆಶ್ಚರ್ಯ ಆಯಿತು. ಸೊ ಸರಿ ಬಿಡು, ಸದ್ಯ ಕಣಪ್ಪ ಬಿಟ್ಬಿಟ್ಟ ಅಂತ ಅಂದ್ಕೊಂಡೆ. ಆಮೇಲೆ ಮಲಗಿದ್ದು ಎದ್ದ, ನಾನು ಸ್ನಾನ ಮಾಡ್ಕೊಂಡು ಬಂದೆ. ಬಿಡು ಇನ್ನು ಕೇಳಲ್ವಲ್ಲ ಅಂತ ಅಂದ್ಕೊಂಡೆ. ಮತ್ತೆ ಕೇಳ್ದ, ಲಾಲ ಲಾಲ ಅಂದ್ಕೊಂಡು ಬಂದ. ನಾನು ಕುಡಿಯಲ್ವೇನೋ ಅಂತ ಅಂದ್ಕೊಂಡ್ರೆ ಕುಡಿದ್ಬಿಟ್ಟ. ನಾನು ಅಯ್ಯೋ ಬಿಡು ಹೋಗಲಿ, ನಾನು ಸುಮ್ಮನೆ ಟ್ರೈ ಮಾಡೋಣ, ಒಂದು ಪ್ರಯತ್ನ ಮಾಡೋಣ ಅಂತಷ್ಟೇ ಅಂದ್ಕೊಂಡು ಮಾಡಿದ್ದಲ್ವ, ಹಾಗಾಗಿ ನಾನು ಸೀರಿಯಸ್ಸಾಗಿ ತಗೊಳ್ಳಿಲ್ಲ. ಏ ಬಿಡು, ಕುಡಿದ್ರೆ ಕುಡ್ಕೊಳ್ಳಿ ಪಾಪ ಅಂತ. ಆಮೇಲೆ ನನಗೆ ಹೊಟ್ಟೆ ಉರಿದ್ಬಿಡ್ತು, ಥೂ ಇದೇನು ಹಿಂಗೆ ಮಾಡಿಬಿಟ್ಟೆ ನಾನು ಅಂತ, ಪಾಪ ಅಂತ ಅನ್ನಿಸ್ತಿತ್ತು. ಸೊ ಕುಡ್ಕೊಂಬಿಟ್ಟ. ನಾನು ಬಿಡು ಅಂತ ಸರಿ ಕುಡಿಸ್ದೆ. ಆಮೇಲೆ ಏನಾಯಿತು, ಮತ್ತೆ ಅವನೇನು ಅವತ್ತು ಕೇಳೋಕ್ಕೆ ಹೋಗಲಿಲ್ಲ. ನೈಟ್ ಟೈಮ್ ಏನು ಮಾಡಿದೆ, ಮತ್ತೆ ಹಾಗೆ ದೋಸೆ ಹಿಟ್ಟು ಹಚ್ಚಿ ಬಿಟ್ಬಿಟ್ಟೆ. ಅವತ್ತು ನೈಟ್ ಏನು ಮಾಡ್ದ, ಎತ್ಕೊಂಡು ಅವನು ಯಾವಾಗಲೂ ನಾನು ಫಸ್ಟು ಲಾಲಿಲಿ ತೂಗಿ ಮಲಗಿಸಿ ಆಮೇಲೆ ರೂಮ್ ಒಳಗಡೆ ಬೆಡ್ ಮೇಲೆ ಮಲಗಿಸ್ಕೊತೀನಿ ಪಕ್ಕದಲ್ಲೇ, ಲಾಲಿಲಿ ಬಿಡಲ್ಲ ಅವನು ನೈಟೆಲ್ಲ. ಆವಾಗ ಪ್ರತಿದಿನ ಏನು ಮಾಡ್ತಿದ್ದ, ಲಾಲಿಯಿಂದ ತೊಗೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿದ ತಕ್ಷಣ ಎಚ್ಚರಾಗ್ಬಿಡೋನು. ಎಚ್ಚರಾಗ್ಬಿಟ್ಟು ಲಾಲ ಲಾಲ ಅಂದ್ಕೊಂಡ್ಬಂದು ಬಾಯಲ್ಲಿ ಇಟ್ಕೊಂಡು ಮಲ್ಕೊತಿದ್ದ. ಆಮೇಲೆ ಬಟ್ ಅವತ್ತು ಕೇಳಲೇ ಇಲ್ಲ ಅವನು ಬೇಕು ಅಂತ. ಸೊ ನಾನೇನು ಮಾಡಿದ್ದೆ, ನೋಡೋಣ ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು ಒಂದು ಫ್ಲಾಸ್ಕಲ್ಲಿ ಬೆಚ್ಚಗೆ ಮಾಡ್ಕೊಂಡು ಅವನಿಗೆ ಎಷ್ಟು ಬಿಸಿ ಬೇಕೋ ಅಷ್ಟು ಬೆಚ್ಚಗೆ ಮಾಡಿಕೊಂಡು ಹತ್ರನೇ ಇಟ್ಕೊಂಡು ಮಲ್ಕೊಂಡಿದ್ದೆ. ಸೊ ಮಧ್ಯರಾತ್ರಿ 2 ಗಂಟೆಗೆ ಎದ್ಬಿಟ್ಟ. ಎದ್ಬಿಟ್ಟು ಅಳೋದಕ್ಕೆ ಶುರು ಮಾಡ್ದ. ಅವನು ಹಾಲು ಬೇಕು ಅಂತ ಕೇಳಲಿಲ್ಲ, ಅವನು ಎದ್ದು ಅಳೋದಕ್ಕೆ ಶುರು ಮಾಡ್ದ. ತಟ್ಟಿದ್ರು ಮಲ್ಕೊಳ್ಳೇ ಇಲ್ಲ. ಆಮೇಲೆ ನಾನೇನು ಮಾಡಿದೆ, ತೊಡೆ ಮೇಲೆ ಹಾಕ್ಕೊಂಡು ಮಲ್ಗ್ಸೋಕೆ ಟ್ರೈ ಮಾಡಿದ್ನಲ್ಲ, ಅವಾಗ ನೆನೆಸ್ಕೊಂಡು ಅವನು ಲಾಲ ಲಾಲ ಅಂತ ಅನ್ನೋಕೆ ಶುರು ಮಾಡ್ದ. ಆಮೇಲೆ ತೋರಿಸ್ದೆ. ಬಟ್ ಅವನು ಆವಾಗಲೂ ಹಂಗೆ ಅಸಹ್ಯ ಮಾಡ್ಕೊಂಬಿಟ್ಟು ವ್ಯಾ ವ್ಯಾ ಅಂದ್ಕೊಂಡು ಕಕ್ಕ ಕಕ್ಕ ಯಾ ಯಾ ಅಂತ ಅಂದ್ಕೊಂಡು ಅಸಹ್ಯ ಮಾಡಿಕೊಂಡು ಕೇಳಲಿಲ್ಲ. ಆಮೇಲೆ ಫ್ಲಾಸ್ಕಲ್ಲಿ ಹಾಲಿತ್ತಲ್ಲ ಕುಡಿಸ್ದೆ, ಕುಡ್ಕೊಂಡ. ಹಾಗೆ ತಟ್ಟಿ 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 ಮಲಗಿಸ್ದೆ, ಮಲ್ಕೊಂಬಿಟ್ಟ. ಹೀಗೆ ಆಯಿತು, ಮತ್ತೇನು ಕೇಳಲಿಲ್ಲ. ಪುನಃ ಬೆಳಗಿನ ಜಾವ ಎದ್ದು ಅಳೋದಕ್ಕೆ ಶುರು ಮಾಡ್ದ. 6 ಗಂಟೆ ಅನಿಸುತ್ತೆ ಎದ್ದು ಅಳೋದಕ್ಕೆ ಶುರು ಮಾಡ್ದ. ಆವಾಗಲೂ ಹಾಗೆ ತೋರಿಸ್ದೆ, ಇಲ್ಲ ಬೇಡ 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 ಅಂತ ಅಂದ. ಹಂಗೆ ಹಾಲು ಕುಡ್ಕೊಂಡು ಮಲ್ಕೊಂಡ. ಆಮೇಲೆ ಆವತ್ತೊಂದು ದಿನ ಮುಗೀತು, ಒಂದು ದಿನ ಆಯಿತು, ಸ್ಯಾಟರ್ಡೆ ಕತೆ ಮುಗೀತು. ನೆಕ್ಸ್ಟ್ ಡೇ ಸಂಡೇ, ಅವತ್ತೂ ಹಾಗೆ ಆದಷ್ಟು ನಾನು ಕೊಡೋದೇ ಬೇಡ, ಇನ್ನೇನು ಒಂದು ನೈಟ್ ಆಗಿದೆ, ಇನ್ನೊಂದು 2 ನೈಟ್ ಆಗಿಬಿಟ್ರೆ ಅವ್ನು ಕಂಪ್ಲೀಟ್ ಬ್ರೆಸ್ಟ್ ಫೀಡ್ ಅವ್ನು ಮರ್ತೇ ಬಿಡ್ತಾನೆ ಅಂತ ಅಂದ್ಬಿಟ್ಟು ನಾನು ಕಂಟಿನ್ಯೂ ಮಾಡಿದೆ. ಹಂಗೆ ಬೆಳಗ್ಗೆನೂ ಹಾಗೆ ಹಚ್ಚಿ ಬಿಟ್ಬಿಟ್ಟೆ. ಅದು ದೋಸೆ ಹಿಟ್ಟಲ್ವ, ಅದು ಡ್ರೈ ಆಗಿ ಹಂಗೆ ಕಚ್ಕೊಂಡ್ಬಿಟ್ಟಿರುತ್ತಲ್ಲ, ಸೊ ಪದೇ ಪದೇ ಹಚ್ಚೋದೇನು ಬೇಕಿರಲಿಲ್ಲ. ಸೊ ಹಚ್ಚಿ ಹಂಗೆ ಬಿಟ್ಬಿಟ್ಟೆ. ಆಮೇಲೆ ಪುನಃ ಇನ್ನೊಂದ್ಸಲಿ ನೆನೆಸ್ಕೊಂಡು ಕೇಳ್ದೆ, ಆವಾಗಲೂ ಹಾಗೆ ಮಾಡಿದೆ. ಅವ್ನು ಕೇಳ್ದಾಗೆಲ್ಲ ಹಾಗೆ ಮಾಡೋಕ್ಕೆ ಶುರು ಮಾಡಿದೆ. ಅದ್ರ ಅವತ್ತು ನೈಟು ಸಂಡೇ ನೈಟ್ ಏನು ಮಾಡ್ದ, ಅವ್ನು ಕೇಳಲೇ ಇಲ್ಲ. ಅದೇ ಥರ ಲಾಸ್ಟ್ ನೈಟ್ ಥರನೇ ಫ್ಲಾಸ್ಕಲ್ಲಿ ಹಾಲು ಇಟ್ಕೊಂಡಿದ್ದೆ, ಕೊಟ್ಟೆ, ಕುಡ್ದ, ಮಲ್ಕೊಂಡ. ಸೊ ಹೀಗೆ ಮರ್ತೇ ಬಿಟ್ಟ. 3 ರಾತ್ರಿಗಳು ಕಳೀತು. ಅವನು ಸದ್ಯ ಇವಾಗ ಅವ್ನು ಕೇಳ್ತಾನೆ ಇಲ್ಲ. ಇವತ್ತೆಲ್ಲ ಅವ್ನು ಲಾಲ ಕೇಳೇ ಇಲ್ಲ. ಲಾಲ ಲಾಲ ಅಂದ್ಕೊಂಡು ಬಂದ್ಬಿಡೋನು, ಹಾಲು ಇವತ್ತೇನು ಕೇಳಲಿಲ್ಲ ಅವನು. ಸೊ ಮರ್ತ್ಬಿಟ್ಟ. ಇದಿಷ್ಟು ನಂಗೆ ನಿಜವಾಗ್ಲೂ ಹೆಂಗೆ ಅನ್ಕೊಂಬಿಟ್ಟಿದ್ದೆ ಅಂದರೆ, ಯಪ್ಪ ಹೆಂಗಪ್ಪ ಬಿಡಿಸೋದು ಇವನ್ನ ಅಂತ ಏನೋ ಯೋಚನೆ ಮಾಡಿಬಿಟ್ಟಿದ್ದೆ. ಒಂದು 2-3 ದಿವಸ ನೈಟು ನಮ್ಮನ್ನೆಲ್ಲ ಮನೇಲಿ ಎಲ್ಲರನ್ನೂ ನಿದ್ದೆಗೆಡಿಸ್ತಾನೆ ಇವನು, ಲಾಲಿಲಿ ಹಾಕ್ಕೊಂಡು ರಾತ್ರಿ ಪೂರ ತೂಗಬೇಕಾಗತ್ತೆ, ಮಲ್ಗಲ್ಲ ಇವನು, ಫೀಡ್ ಕೊಟ್ಟಿಲ್ಲ ಅಂತಂದರೆ ಏನೇನೇನೇನೋ ಇಮ್ಯಾಜಿನ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಹಂಗಾಗುತ್ತೆ ಹಿಂಗಾಗುತ್ತೆ, ಹೆಂಗೆ ಬಿಡಿಸೋದು ಅದು ಇದು ಅಂತೆಲ್ಲ ಏನೇನೋ ಇಮ್ಯಾಜಿನ್ ಮಾಡ್ಕೊಂಬಿಟ್ಟಿದ್ದೆ ನಂಗೆ ನಾನೇ. ಬಟ್ ಇಷ್ಟು ಈಸಿಯಾಗಿ ಏನೋ ಹುಲ್ ಕಡ್ಡಿ ಎತ್ತಾರಲ್ಲ, ಎತ್ತೋದು ಅಂತಾರಲ್ಲ, ಆ ಥರ ಅಷ್ಟು ಈಸಿಯಾಗಿ ಬಿಟ್ಬಿಟ್ಟ. ನನಗೆ ಫುಲ್ಲು ಖುಷಿಯಾಗೋಯ್ತು. ಸೊ ಇವಾಗ ಅವನಿಗೆ ವರ್ಷದ ಮೇಲೆ 5 ತಿಂಗಳು. ಇವಾಗ ಫೀಡಿಂಗ್ನ ಸ್ಟಾಪ್ ಮಾಡಿದೆ ಅವನಿಗೆ. ಇದಿಷ್ಟು ಅವನದಾಯಿತು. ಇನ್ನು ನನ್ನ ವಿಷಯಕ್ಕೆ ಬರೋದಾದರೆ ನನಗೆ ಅಷ್ಟೊಂದೇನು ಪೇಯ್ನ್ ಇಲ್ಲ, ಆಯಿತಾ. ನಾನೇನು ಮಾಡಿದೆ, ನನಗೆ ಅಷ್ಟೊಂದು ಪೇಯ್ನ್ ಬರಲಿಲ್ಲ. ಸಂಡೇ ನೈಟ್ ಮಲ್ಕೋಬೇಕಾದ್ರೆ ಮಾತ್ರ ಸ್ವಲ್ಪ ಮಿಲ್ಕ್ನ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಮಲ್ಕೊಂಡೆ. ಆಮೇಲೆ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಆಮೇಲೆ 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 ಏನಾಯಿತು, ಸೋಮವಾರ ಬೆಳಿಗ್ಗೆ ನನಗೆ ಸ್ವಲ್ಪ ಪೇಯ್ನು ಸ್ಟಾರ್ಟ್ ಆಯಿತು. ನಾನು ಆ್ಯಕ್ಚುಲಿ ನನಗೆ ರಿಸ್ಕ್ ತಗೊಳಕ್ಕೆ ನಂಗೆ ಇಷ್ಟ ಇಲ್ಲ, ಆಯಿತಾ. ಯಾಕೆ ಅದೆಲ್ಲ ಪೇಯ್ನ್ ತಿನ್ನಬೇಕು? ಇವಾಗ ನನಗೆ ಫೀಡಿಂಗ್ ಸ್ಟಾಪ್ ಮಾಡಬೇಕು ಅನ್ನೋದಿತ್ತು, ಸ್ಟಾಪ್ ಮಾಡಿದ್ದೀನಿ. ಸೊ ಈಗ ಸದ್ಯಕ್ಕೆ ನನ್ನ ತಲೇಲಿ ಇರೋದೇನಪ್ಪ ಅಂತಂದರೆ, ಸೊ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಸ್ವಲ್ಪ ಯಾವುದಾದ್ರೂ ಒನ್ ಟೈಮ್ ನೈಟ್ ಟೈಮ್ ಮಲ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಿಲ್ಕ್ನ ಒಂದು 20 ml 30 ml express ಮಾಡಿಬಿಟ್ರೆ ಪೇಯ್ನ್ ಅಷ್ಟೊಂದು ಬರಲ್ಲ. ಹಿಂಗೆ 2 ದಿನಕ್ಕೊಂದ್ಸಲ, ಆಮೇಲೆ 3 ದಿನಕ್ಕೊಂದ್ಸಲ, ಆಮೇಲೆ 4 ದಿನಕ್ಕೊಂದ್ಸಲ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದರೆ ಪೇಯ್ನ್ ಅಷ್ಟೊಂದು ಬರಲ್ಲ. ಇವತ್ತು ನನಗೆ ಒಂಚೂರು ಪೇಯ್ನ್ ಇಲ್ಲ. ನಾನು ಪೇಯ್ನ್ ಕಿಲ್ಲರ್ ತೊಗೋಬಾರ್ದು ಅಂತಲೇ ಅಂದ್ಕೊಂಡಿದ್ದೆ, ಹಾಸ್ಪಿಟ್ಲಿಗೆ ಹೋಗೋದು ಬೇಡ, ನೋಡೋಣ ಹೆಂಗಾಗುತ್ತೆ ಅಂತ. ಸೊ ನಂಗೆ ಸಂಡೇ ನೈಟು ಸ್ವಲ್ಪ ಪೇಯ್ನು ಜಾಸ್ತಿ ಆಯಿತು, ಹಾಗಾಗಿ ಸ್ವಲ್ಪ ಎಕ್ಸ್ಪ್ರೆಸ್ ಮಾಡಿದೆ, ನಂಗೆ ಪೇಯ್ನ್ ಕಡಿಮೆ ಆಯಿತು, ಮಲ್ಕೊಂಡೆ, ಆರಾಮಾಗಿ ಮಲಗಿದ್ದೆ. ಇಲ್ಲ ಅಂದಿದ್ರೆ ಮಾತ್ರ ಮಲ್ಕೊಳಕ್ಕಾಗಲ್ಲ, ಹೆವಿ ಪೇಯ್ನ್ ಇರುತ್ತೆ ಮಾತ್ರ. ಅಂಗ್ಲಾಚ್ಕೊಂಡ್ ಮಲ್ಕೋತೀನಿ ಅಂದರೂ ಆಗಲ್ಲ, ಈ ಕಡೆ ಮಲ್ಕೋತೀನಿ ಅಂದರೂ ಆಗಲ್ಲ, ಹಿಂಗೆ ಮಲ್ಕೋತೀನಿ ಅಂದರೂ ಆಗಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ. ಹಂಗಾಗಿ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ತೊಂದರೆ ಇಲ್ಲ ಅಲ್ವ, ಏನಾಗುತ್ತೆ, ಒಂದು ತಿಂಗಳು ಇನ್ನೊಂಚೂರು ಒಂದು ತಿಂಗಳು ಲೇಟಾಗಿ ಆಗುತ್ತೆ, ಲೇಟ್ ಆಗುತ್ತೆ ಅಷ್ಟೇ, ಪರವಾಗಿಲ್ಲ. ಪೇಯ್ನ್ ಎಲ್ಲ ತಡ್ಕೊಳಕ್ಕೆ ನನ್ನ ಕೈಲಿ ಆಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅಷ್ಟೆಲ್ಲ ರಿಸ್ಕ್ ತಗೊಳ್ಳಲ್ಲ. ಸೊ ಈ ಥರ ಅಂದ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಇವಾಗ 2 ದಿನಕ್ಕೆ ಒಂದ್ಸಲ ಎಕ್ಸ್ಪ್ರೆಸ್ ಮಾಡೋದು, ಆಮೇಲೆ ಒಂದು 3 ದಿನ ಬಿಟ್ಟು. ಸೊ ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ನಿನ್ನೆ ನನಗೆ ಹೆವಿ ಪೇಯ್ನ್ ಇತ್ತು, ಬಟ್ ಇವತ್ತೇನು ನನಗೆ ಪೇಯ್ನ್ ಏನೂ ಇಲ್ಲ. ಸೊ ಇಲ್ಲಿಗೆ ನನ್ನ ಒಂದು breast feeding journey stop ಆಯಿತು. ಒಂಥರ ಆರಾಮ್ ಅನಿಸುತ್ತೆ ಇವಾಗ. ಅದು ಕೆಲವ್ರು ಅನ್ಕೊತಾರೆ, ಇದೇನು ಇವಳು ಈ ಥರ ಹೇಳ್ತಾಳೆ ಅಂತ, ಬಟ್ ಅದನ್ನು ಅನುಭವಿಸ್ದವ್ರಿಗೇನೆ ಗೊತ್ತು. ಒಂದು breast feeding ಜರ್ನಿ ಒಂಥರ ಚೆನ್ನಾಗಿರುತ್ತೆ, ಅದೊಂಥರ ಸ್ಕಿನ್ ಟು ಸ್ಕಿನ್ ಟಚ್, ಅದು ಅಮ್ಮ ಮಕ್ಕಳ ಮದುವೆ ಸಾರಿ ನಡುವೆ ಒಂದು ಬಾಂಡಿಂಗ್ ಬೆಳೆಯುತ್ತೆ, ಅದೆಲ್ಲ ಹೌದು. ಬಟ್ ಅದಷ್ಟೇ ರಿಸ್ಕ್ ಇರುತ್ತೆ. ಅದನ್ನು ನಾವು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅದು ಹೆಂಗಾಗತ್ತೆ ಅದು ಬೇಜಾರು ಒಂದೊಂದ್ಸಲ ಅಂತ ನಾವು ಬಾಯಲ್ಲಿ ಹೇಳೋಕ್ಕಾಗಲ್ಲ. ಅದನ್ನು ಅನುಭವಿಸಿರ್ತಾರಲ್ಲ ಅಮ್ಮಂದರು, ಅವ್ರಿಗೆ ಮಾತ್ರನೇ ಅದು ನಿಜವಾಗ್ಲೂ ಅರ್ಥ ಆಗೋದು. ಯಾವುದಾದ್ರೂ ಒಂದು ಡ್ರೆಸ್ ಹಾಕೋಬೇಕು ಅಂದ್ರೂ ಯೋಚನೆ ಮಾಡಬೇಕು, ಅವ್ನು ಪ್ರತಿಯೊಂದು ಏನೇ ಮಾಡಬೇಕು ಅಂದ್ರೂ ಅವ್ನ ಬಗ್ಗೆನೇ ಯೋಚನೆ ಮಾಡಬೇಕು. ಆ ಡ್ರೆಸ್ ಹಾಕ್ಕೊಳಕ್ಕಾಗಲ್ಲ, ಈ ಡ್ರೆಸ್ ಹಾಕ್ಕೊಳಕ್ಕಾಗಲ್ಲ, ಹಿಂಸೆ ಆಗ್ತಿರುತ್ತೆ. ನಾನು ಈ ಥರ ಟೀ ಶರ್ಟ್ ಫುಲ್ ಕಂಪ್ಲೀಟ್ ಅಭ್ಯಾಸ ಮಾಡ್ಕೊಂಬಿಟ್ಟೆ. ಮುಂಚೆ ಎಲ್ಲ ಆವಾಗ ಆವಾಗ ಡ್ರೆಸ್ ಹಾಕೊತಿದ್ದೆ ಮನೇಲಿ, ಬಟ್ ಇವ್ನು ಫೀಡಿಂಗೋಸ್ಕರ ನಾನು ಕಂಪ್ಲೀಟ್ ಟೀ ಶರ್ಟ್ಗೆ ಬಂದ್ಬಿಟ್ಟೆ. ಆಗಲ್ಲ, ಸುಮ್ಮನೆ ಹಿಂಸೆ. ಆಮೇಲೆ ನೈಟಿ ಹಾಕೋಬೋದಿತ್ತು, ಬಟ್ ನನಗೆ ಸಿಕ್ಕಾಪಟ್ಟೆ ದ್ವೇಷಿಸ್ತೀನಿ ನಾನು ನೈಟಿ. ನನಗೆ ಅದೇನೋ ನೈಟಿ ಕಂಡ್ರೇ ಆಗಲ್ಲ ನನಗೆ.
ಏನೋ ಇಷ್ಟಪಡಲ್ಲ ನನಗೆ ನೈಟಿ ಅಂದ್ರೇ ಆಗಲ್ಲ. ಒಂಥರ ಟೀ ಶರ್ಟ್ ಈ ಥರ ಒಂದು ಕಂಫರ್ಟ್ ಕೊಡುತ್ತೆ ನನಗೆ. ಹಾಗಾಗಿ ನಾನು ಇವ್ನು ಬ್ರೆಸ್ಟ್ ಫೀಡಿಂಗೋಸ್ಕರನೇ ಕಂಪ್ಲೀಟು ಟೀ ಶರ್ಟೇ ಅಭ್ಯಾಸ ಮಾಡ್ಕೊಂಬಿಟ್ಟೆ. ಅಪ್ಪಿತಪ್ಪಿನೂ ಇವಾಗ ಮನೇಲಿ ನಾನು ಡ್ರೆಸ್ ಯಾವುದು ಹಾಕೋದೇ ಇಲ್ಲ, ಚೂಡಿದಾರ್ ಟಾಪು ಈ ಥರದ್ದು ಹಾಕ್ಕೊಳ್ಳೋದೇ ಇಲ್ಲ, ಬಿಟ್ಬಿಟ್ಟಿದ್ದೆ. ಅದು ಮಣಿಯವ್ರ ಮನೆಗೆ ಹೋದಾಗ ಮಾತ್ರ ಅಲ್ಲಿ ಹಾಕ್ಕೊತಿದ್ದೆ. ಅದು ಬಿಟ್ಟರೆ ನಮ್ಮ ಮನೇಲಿ ನಾನು ಆ ಥರ ಡ್ರೆಸ್ ಹಾಕ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೆ. ಹೊರ್ಗಡೆಗೆ ಹೋದಾಗಲೂ ಅಷ್ಟೇ, ಅವ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಫೀಡಿಂಗ್ ಕುರ್ತಿನೇ ಹಾಕ್ಕೋಬೇಕು, ಈ ಥರ ಎಲ್ಲ ಇತ್ತು. ಬಟ್ ಇನ್ಮೇಲಿಂದ ಅದು ಯಾವುದೂ ಇರಲ್ಲ, ಆರಾಮಾಗಿ ಹೆಂಗಂದ್ರಂಗೆ ಇರ್ಬೋದು, ಯಾವ ಡ್ರೆಸ್ ಆದರೂ ಹಾಕ್ಕೋಬೋದು, ಒಂಥರ ಕಂಫರ್ಟಾಗಿರುತ್ತೆ ಇನ್ಮೇಲೆ. ಸೊ ನನ್ನ ಒಂದು breast feeding ಜರ್ನಿ ಈ ಥರ ಇತ್ತು. ನನಗೆ ಹೆಂಗೆ ಗೊತ್ತೋ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಟ್ರೈ ಮಾಡಿ. ನನಗಂತೂ ತುಂಬ ಈಸಿ ಅಂತ ಅನ್ನಿಸ್ತು, ನನಗೇನು ರಿಸ್ಕೇ ಆಗಲಿಲ್ಲ, ಯಾರ್ದು ಹೆಲ್ಪ್ ತೊಗೊಳ್ಳಿಲ್ಲ, ಪ್ರಾಬ್ಲಮ್ ಆಗಲಿಲ್ಲ ನನಗೆ. ಇಷ್ಟು ತುಂಬ ಈಸಿಯಾಗಿ ಬ್ರೆಸ್ಟ್ ಫೀಡಿಂಗ್ನ ನಾನು ಸ್ಟಾಪ್ ಮಾಡಿದೆ. ನಿಮಗೂ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹಠ ಮಾಡೋ ಮಕ್ಳು ಇರ್ತಾರಲ್ವ, ನಾನು ಹೇಳ್ದಂಥ ಒಂದು ಈ ಐಡಿಯಾ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಕೆಲವರು ಬೇವಿನ ಸೊಪ್ಪು ರಸ ಎಲ್ಲ ಹಚ್ಚುತ್ತಾರೆ, ನನಗೆ ಪಾಪ ಅನ್ನಿಸ್ತು. ಅಷ್ಟೊಂದು ಕಹಿ ನಮಗೆ ಅದನ್ನು ತಗೊಳಕ್ಕಾಗಲ್ಲ, ಆ ಕಹಿ ಎಲ್ಲ ಮಕ್ಳಿಗೆ ಹೆಂಗೆ ಕೊಡೋದು, ಬೇಡ ಪಾಪ ಅಂತ ಅನ್ಸ್ಬಿಟ್ಟು ನಾನು ಅದು ಯಾವುದೂ ಟ್ರೈ ಮಾಡಲಿಲ್ಲ. ಸೊ ದೋಸೆ ಹಿಟ್ಟದು ಬೆಟರ್ ಅಂತ ನನಗನ್ನಿಸ್ತು. ನೋಡಿ, ನೀವು ಟ್ರೈ ಮಾಡಿ, ನಿಮಗೂ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ please like, share and comment ಆಯಿತಾ? ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇನ್ನೇನು ನನ್ನ ಚಾನಲ್ಗೆ 1000 ಸಬ್ಸ್ಕ್ರೈಬ್ ಆಗೋದಕ್ಕೆ ತುಂಬ ಹತ್ತಿರದಲ್ಲಿದ್ದೀನಿ ನಾನು. ಇನ್ನೊಂದು 34 35 ಅಷ್ಟೇ ಸಬ್ಸ್ಕ್ರೈಬ್ ಆಗಿಬಿಟ್ರೆ ನಂದು 1000 ಸಬ್ಸ್ಕ್ರೈಬ್, 1K subscribe complete ಆಗಿಬಿಡುತ್ತೆ. ಆ ಒಂದು ಖುಷಿನಲ್ಲಿದ್ದೀನಿ. ಆದಷ್ಟು ಬೇಗ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ನೋಡಿ. Thanks for watching.